ಸಕಲೇಶಪುರ ತಾಲೂಕಿನ ವೆಂಕಟಿಹಳ್ಳಿಯಲ್ಲಿ ಎರಡು ಕೆಎಸ್ಆರ್ಟಿಸಿ ಬಸ್ಗಳು ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಇಬ್ಬರ ಸ್ಥಿತಿ ಗಂಭೀರವಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಸಿಮೆಂಟ್ ಮಂಜು ವೈದ್ಯಕೀಯ ಸೇವೆ ತಕ್ಷಣ ಒದಗಿಸಲು ಸೂಚಿಸಿದರು. ಘಟನೆಗೆ ಚಾಲಕರ ಅಜಾಗರೂಕತೆ ಕಾರಣವೆಂದು ತಿಳಿದುಬಂದಿದೆ. ತಪ್ಪು ಮಾಡಿದವರ ವಿರುದ್ಧ ಕ್ರಮದ ಅವಶ್ಯಕತೆವಿದೆ ಎಂದು ಶಾಸಕರು ಹೇಳಿದರು.
ಹೇಳಿ ಸರ್.
ಸಕಲೇಶ್ಪುರ ಮೂಡಿಗೆರೆ ರಸ್ತೆಯಲ್ಲಿ ಇವತ್ತು ಬೆಳಗಿನ ಜಾವ ಬಹುಶಃ 9, 9:30ಯಲ್ಲಿ ಸಕಲೇಶ್ಪುರ ಘಟಕದ ಎರಡು ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಆಗಿದೆ. ಸುಮಾರು ಒಂದು 36 ಜನಕ್ಕೆ ಇಂಜುರಿ ಆಗಿದೆ. ಅದರಲ್ಲಿ 18 ಮಕ್ಕಳು, ಒಂದು 18 ಜನ ದೊಡ್ಡವರಿದ್ದಾರೆ. ಒಂದು ಎರಡು ಜನಕ್ಕೆ ಸ್ವಲ್ಪ ಮೇಜರ್ ಇಂಜುರಿ ಇರೋದ್ರಿಂದ ಹಾಸನಕ್ಕೆ ಹೆಚ್ಚಿನ ಚಿಕಿತ್ಸೆಗೆ ಅಂತೇಳಿ ಕಳಿಸ್ಕೊಟ್ಟಿದ್ದೀವಿ. ಬಹುಶಃ ನನಗೆ ಮಾಹಿತಿ ಇರೋ ಪ್ರಕಾರವಾಗಿ ಡ್ರೈವರ್ ಅಜಾಗರೂಕತೆಯಿಂದ ಆಗಿರ್ತಕ್ಕಂಥ ಇನ್ಸಿಡೆನ್ಸು. ಆಪೋಸಿಟ್ ಬರ್ತಕ್ಕಂಥ ಬಸ್ಸು ಆದಷ್ಟು ಸೈಡ್ಗೆ ಇಳಿಸಿ ಏನೋ ಗಾಡಿನ ನಿಲ್ಲಿಸ್ಲಿಕ್ಕೆ ಜಾಗ ಇಲ್ಲ, ಹಾಗಾಗಿ ನಿಲ್ಲಿಸಿದ್ದಾನೆ. ಬಟ್ ಇವನು ಹೋಗಿ ಗುದ್ದಿದ್ದಾನೆ. ಈಗ ಡ್ರೈವರ್ ಮೇಲೆ ತುರ್ತಾಗಿ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಬಟ್ ಇನ್ನು ಮುಂದೆ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ಹೆಚ್ಚಿನ ಬಸ್ ಸೌಲಭ್ಯನೂ ಕೊಡೋದ್ರ ಜೊತೆಗೆ ಮತ್ತು ಉತ್ತಮವಾಗಿ ಟ್ರೈನಿಂಗ್ ಆಗಿರ್ತಕ್ಕಂಥ ಡ್ರೈವರ್ಗಳನ್ನ ಕೊಡಬೇಕು. ಈಗ ಹೊಸ್ದಾಗಿ ಬಂದಿರತಕ್ಕಂಥ ಡ್ರೈವರ್ಗಳು ಕೂಡ ಮತ್ತೆ ಒಂದ್ಸತಿ ಬೇಕು ಅಂದರೆ ತರಬೇತಿ ಕೊಡಿಸಿದ್ರೂ ಪರವಾಗಿಲ್ಲ, ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈಗ ಇವ್ರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ, KSRTC ಅವ್ರಿಗೂ ಕೂಡ. ಈಗ ಇಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಸಣ್ಣ ಪುಟ್ಟ ಸಮಸ್ಯೆ ಇತ್ತು, ಅದನ್ನೆಲ್ಲ ಸರಿ ಮಾಡಿಸಿ ಈಗ ಇಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಾನು ಕೂಡ ಬಂದು ನೋಡಿದ್ದೀನಿ. ಮತ್ತು ಆ ಪೋಷಕರ ಜೊತೆ ಕೂಡ ಸಂಪರ್ಕದಲ್ಲಿರ್ತೀವಿ. ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಪೋಷಕರು ಇಲ್ಲಿ ಇದ್ದಂಗೆನೆ ಕೂಡ ಉತ್ತಮ ರೀತಿಯಲ್ಲಿ ಟ್ರೀಟ್ಮೆಂಟ್ನ ಕೊಟ್ಟು ಮಕ್ಕಳಿಗೆ ಆದಷ್ಟು ಶೀಘ್ರವಾಗಿ ಹುಷಾರಾಗಲಿ ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಡಾಕ್ಟರ್ಗಳು ಕೂಡ ಮಾಡ್ತಾ ಇದ್ದಾರೆ.
ಸರ್, ಒಂದು ಆರೋಪ ಇದೆ ಸರ್, KSRTC ಲಾಭಕ್ಕೋಸ್ಕರ ಬೇರೆ ಹೊರ ರಾಜ್ಯಗಳಿಗೆ ಉತ್ತಮವಾಗಿರ್ತಕ್ಕಂಥ ಬಸ್ಸನ್ನು ಕೊಟ್ಟು ಅಲ್ಲಿ ಗ್ರಾಮೀಣ ಭಾಗಕ್ಕೆ ಡಕೋಟಾ ಬಸ್ಗಳನ್ನ ಓಡಿಸ್ತಾರೆ ಅಂತ ಸರ್.
ಇಲ್ಲ, ನಾನು ಶಾಸಕನಾದ್ಮೇಲೆ ನಮ್ಮ ಗುಬ್ಬಿಯ ಶಾಸಕರಾದಂಥ ವಾಸಣ್ಣವ್ರ ಜೊತೆ ಮನವಿನ ಮಾಡಿ 11 ಬಸ್ಗಳನ್ನ, ಹೊಸ ಬಸ್ಗಳನ್ನ, ಅಶ್ವಮೇಧ ಬಸ್ಸನ್ನು 11 ಬಸ್ನ ಸಕಲೇಶ್ಪುರ ಡಿಪೋಗೆ ತಗೊಬರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಾನು ಇವತ್ತು ಅದನ್ನೇ ಹೇಳಿದ್ದೀನಿ. ನಾನು ನಾಳೆ ಹೋಗಿ KSRTC ಡಿಪೋಲಿ ಯಾವ್ಯಾವ ಬಸ್ಸನ್ನ ಯಾವ್ಯಾವ ರೂಟ್ಗೆ ಹಾಕಿದ್ದಾರೆ ಅಂತ ಕೂಡ ಚೆಕ್ ಕೂಡ ಮಾಡ್ತೀನಿ. ಬಟ್ ನಾನು ತಗೊಬಂದಿರತಕ್ಕಂಥ ಉದ್ದೇಶ ಏನಂದ್ರೆ, ಸಕಲೇಶ್ಪುರದ ಸಾರ್ವಜನಿಕರಿಗೆ ಸ್ಥಳೀಯವಾಗಿ ಸಕಲೇಶ್ಪುರ, ಆಲೂರು ಇರ್ಬೋದು, ಇಲ್ಲಿ ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರ್ದು, ಬಸ್ಗಳ ಸಮಸ್ಯೆ ಇದೆ ಅಂತೇಳಿ ಬಸ್ಗಳನ್ನ ತೊಗೊಂಬಂದಿರೋದು. ಬಟ್ ರೆವಿನ್ಯೂ ದೃಷ್ಟಿಯಿಂದ ಏನಾದರೂ ಕೂಡ ಆ ರೀತಿ ಇವರು ಎಕ್ಸ್ಪ್ರೆಸ್ ಏನಾರು ಆ ಬಸ್ಗಳನ್ನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ಕ್ಯಾನ್ಸಲ್ ಮಾಡೋಕೆ ಹೇಳ್ತೀನಿ. ನಮಗೆ ಲಾಭ ಸಂಸ್ಥೆ ಉಳಿಬೇಕು, ಆದರೆ ಜನಗಳ ಹಿತನ ಕಾಯಬೇಕಾಗಿರ್ತಕ್ಕಂಥದ್ದು ನಮ್ಮದು ಮತ್ತು ಸಂಸ್ಥೆಯಿಂದ ಜವಾಬ್ದಾರಿ ಇದೆ. ನಾಳೆ ನೋಡಿ ಆ ರೀತಿ ಇದ್ರೆ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ
ಇದು ಬಹುತೇಕ ಬಸ್ಗಳು ಎಲ್ಲಿ ಬೇಕಾದ್ರೂ ಅಲ್ಲಿ ನಿಲ್ಲತ್ತೆ ಕೆಟ್ಬಿಟ್ಟು. ಒಂದು ಹಾಸನ ವಿಭಾಗ ಸೇರಿಸ್ಬೇಕು ಅಂತ ಒತ್ತಾಯ ಇದೆ, ಅದಕ್ಕೆ ಏನಂತೀರ?
ಇಲ್ಲ, ಅದು ಕಿಲೋಮೀಟರ್ ವೈಸ್ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಡಿಪೋಗೆ ಅಲ್ಲ, ಒಂದು ವಿಭಾಗಕ್ಕೆ ಇಷ್ಟು ಡಿಪೋಗಳು ಇರಬೇಕು ಅಂತೇಳಿ ಒಂದು ಮಿನಿಮಮ್ ಅಂತೇಳಿ ಅವ್ರದ್ದೇ ಆದಂಥ ಒಂದು ಗೈಡ್ಲೈನ್ಸ್ ಇದೆ. ನಾನು ಲಾಸ್ಟ್ ಟೈಮ್ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಕೂಡ ಮಾತಾಡಿದೆ. ನಿನ್ನೆನೂ ರಾಮಲಿಂಗಾರೆಡ್ಡಿ ಅವ್ರನ್ನ ಬೇರೆ ಬೇರೆ ವಿಚಾರಕ್ಕೆ ಭೇಟಿ ಮಾಡಬೇಕಾಯ್ತು. ಅವ್ರು ನಿನ್ನೆ ಸಿಗ್ಲಿಲ್ಲ, ಮಂತ್ರಾಲಯ ಹೋಗಿದ್ರು ಅಂತೇಳಿ ನಿನ್ನೆ ವಾಪಸ್ ಬಂದಿದ್ದೀನಿ. ನಾಡಿದ್ದು ಹೋಗ್ತೀನಿ, ಅವ್ರು ಭೇಟಿ ಮಾಡ್ತೀನಿ.
ನೋಡೋಣ, ಸಾಧ್ಯವಾದರೆ ಹಾಸನ ವಿಭಾಗಕ್ಕೆ ಸೇರಿಸೋಂಥ ಪ್ರಯತ್ನ ಹಿಂದೆನೂ ಕೂಡ ಅಧಿವೇಶನದಲ್ಲಿ ಮಾತಾಡಿದ್ದೆ, ಸೇರಿಸೋಂಥ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ಇರ್ತಕ್ಕಂಥ ಮೆಕ್ಯಾನಿಕ್ಗಳ ಸಂಖ್ಯೆ ಕಡಿಮೆ ಇತ್ತು, ಅವ್ರನ್ನೂ ಕೂಡ ಈಗ ಮೆಕ್ಯಾನಿಕ್ಗಳನ್ನು ಕೂಡ ಈಗ ನಿಯೋಜನೆ ಆಗಿದೆ. ಸ್ಟಾಫ್ ಒಂದು 28 ಜನ, ಎಷ್ಟು ಜನ ಬಂದಿದ್ದಾರೆ? 20 ಜನ ಸ್ಟಾಫು ಕೂಡ ಅಡಿಷ್ನಲ್ ಆಗಿ ತರ್ತಕ್ಕಂಥ ಕೆಲಸ ಮಾಡಿದ್ವಿ. KSRTC ಡಿಪೋದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾನೇ ಖುದ್ದಾಗಿ ಹೋಗಿ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ.